ಶೀಶೆಯಲಿ ನನ್ನ ದೇವಿ ಕಾಣುವಳು, ಸುಲ್ತಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಹೀರಿದಳು. ಸಾರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು, ಸುಲ್ತಾನವೇ ಅವಳಾಗುತ್ತ ನನ್ನ ದೇಹ ಹೀರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಸೇರಿದಳು.
ಖಾಲಿ ಕೊಟ್ರ ಬಡ್ಲಿ ಹಂಗ ಲೈಫು, ಆಚೆ ಹಾಕವಳೆ ವೈಫು. ಖಾಲಿ ಕೊಟ್ರ ಬಡ್ಲಿ ಹಂಗ ಲೈಫು, ಆಚೆಗೆ ಹಾಕವಳೆ ವೈಫು. ಕಣ್ತುಂಬ ನೀರು ಬಾಯ್ ತುಂಬ ಬೀರು, ಕಣ್ತುಂಬ ನೀರು ಬಾಯ್ ತುಂಬ ಬೀರು. ನಿಜವಾಗ್ಲು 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 ಬಾರ ಕಣ್ಮಕ್ಳ ತಬರ, ಕಣ್ಮಕ್ಳ ತಬರ, ಕಣ್ಮಕ್ಳ ತಬರ. ಏ ಯಾವಲ್ಲ ಲೇ ಲೇ ಎಬರೇಸಿ ಲೇ, ಮಂದಿಗಿಂದ ಕಾಣ್ತಾವ ಹಂದಿಗಿಂದ ಹೇಳ್ತಾವ ಲೇ ಕಣ್ಣಾಗ. ಇವತ್ತ ಏನ್ ಬೇಕಾದಾಗಲ್ರಿ, ಆ ಸೇವಂತಿ ಬರ್ಲಿ. ಇವತ್ತ ಅಡ್ಡ ಕಾಲ ಕೇಳಿ ಬಿಡ್ತೀನಿ, ಆ ಮಂಜ ಮಗನ ಬಿಟ್ಟು ನನ್ನ ಮದುವೆ ಆಗಂತೇಳಿ. ಏನ್ ಬೇಕಾದಾಗ್ಲಿ ಇವತ್ತದ.
ಹೇಳುವ ಮಗಳ.
ಇವೆರಡು ಯಾಕೆ ಹಿಂಗ್ ಕುಡುಕ್ ಒದರಾಕತ್ತಾವು?
ಮಾವ ಇರ್ಲಿ, ಲಂಗ ದಾವಣಿ ಲಂಗ ದಾವಣಿ.
ಲಂಗ ಲಂಗ.
ಲಂಗ ದಾವಣಿ ಏನ್ ಮಾಡ್ತಿ ಲಂಗ ದಾವಣಿ?
ಲಗ್ಗದಾಣಿ ಉಟ್ಟ ಹುಡುಗಿ ನಿಂದಿರುವಲ್ಲಿ ನೆಲದ ಮ್ಯಾಲ, ತಳ್ಕು ತಳ್ಕು ತೋರಿಸ್ಕೊತ ಹೊಂಟಿಯಲ್ಲ, ನನ್ನ ಮೆಮ್ರಿ ಒಳಗಾಗಿ ಹೋದಿ ಪುಲ್ಲ.
ಏ ಬಿಟ್ಟರ ಬಿಡ್ರಿ ಮಗನ.
ಊರಿನ ಹುಡುಗರ ಕಣ್ಣೆಲ್ಲ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಇಂಥ ಸ್ಕೂಲ. ಬಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಲಂಗದಾವಣಿ ಉಟ್ಟ ಹುಡುಗಿ ನಿಂದಿರುವಲ್ಲಿ ನೆಲದ ಮ್ಯಾಲ, ತಳ್ಕು ತಳ್ಕು ತೋರಿಸ್ಕೊತ ಹೊಂಟಿಯಲ್ಲ, ನನ್ನ ಮೆಮ್ರಿ ಒಳಗಾಗಿ ಹಾದಿ ಪುಲ್ಲ.
ಕಣ್ಣೆಲ್ಲ ನಿನ್ನ ಮ್ಯಾಲ, ಸಂತ ಯಾರು ಅಲ್ಲ ನಿನ್ನ
ಯಪ್ಪ ಸಾಕ್ ಮುಗಿಸ್ತ, ನನ್ನ ಮಗಳನ್ನ ಅಳ್ಸಾಕತ್ತಾರಿಲ್ಲ ಅವರು.
ಬಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಬಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಅಲ್ಲ ಓ ಮಗಳ, ಒಳಗ್ಲಿಂದ ಇದನ್ನ ಮಾಡಕ್ ಕರ್ಕೊಂಡ್ ಬಂದೆ ನನಗ.
ಎತ್ತು ನಿನ್ನ ಗಾಂಡೀವ,
ಸಿಟ್ಟಿಗೆ ಹೆಂಗ್ ಬಡದ್ ಬಿಡುದ್ ನೋಡಪ್ಪ.
ಆ ಶಕ್ತಿ ಇಲ್ಲ.
ಈಗ ಬಂದೈತಿ, ಆದ್ರೆ ತೋರ್ಸ ಸಮಯ ಇಲ್ಲ.
ಎತ್ತು ನಿನ್ನ ಗಾಂಡೀವ.
ಅಪ್ಪ, ನನಗೆ
ಹಾ
ಬಿಸುಕಲ್ಲ ಐತೇನು?
ಹಿಂಗಾದ್ರ ತಡ್ಕೊಳಕ್ ಆಗಂಗಿಲ್ಲ.
ಹಾ,
ಇವನ್ಯಾರ ಕೊಟ್ಟು ಮದ್ವಿ ಮಾಡ, ಇವನ್ಯಾರ ಕೊಟ್ಟು ಮದ್ವಿ ಮಾಡ.
ನಿನಗ ಯಾರ ಬೇಕ ನೀನ ಚಾಯ್ಸ್ ಮಾಡ್ಕೋ ಯಾವನ್ನಾರ.
ರೀ ಮಾವಾರ,
ಹೇಳಪ್ಪ ಅಳಿದೇವ್ರ.
ನಿನ್ನ ಮಗಳಿಗೆ ನಮಗ ಕೊಟ್ಟ ಮದ್ವಿ ಮಾಡಿದ್ರ
ಹಾ,
ಹಾ,
ಬಹಳ ಚಲೋ ಆಕ್ಕೈತಿ.
ಇಲ್ಲಿಕಂದ್ರ
ಮತ್ತ ನೀ ಏನಾರ ಪಾರಿನಿಗೆ ಪಾರಿನಿಗೆ ಕೊಡ್ತೀನಂದಿ,
ಬಿಸಿನೀರದ.
ಹಾ
ನಾಳೆಗೆ ಸತ್ತಾಗ ಬರ್ತೈತ್ ನೋಡು ಪರ್ಕಾರ ಪರ್ಕಾರ ಒಳಗಿಂದ.
ಅಲ್ಲಪ್ಪ ಮಗನ, ನೀ ಬಂದ್ಕೊಳ್ಳೋಣ ಸಾರಾಯಿ ಶೀಶಿ ಸಾರಾಯಿ ಶೀಶಿ ನಿನ್ನ ಕೊಟ್ಟೆ ನನ್ನ ಮಗಳಿಗನ ತಾಟಿಡ್ದ ಯವ್ವ ಯಪ್ಪ ಅನ್ಸ್ಲೇನ? ನಿನ್ನ ಕೊಡುದಿಲ್ಲ. ನಿಂದೇನ್ ಹೇಳಪ್ಪ ಮಗನ ಬೇಡಿಕೆ?
ನಮ್ಮೂರ ಗಿಳಿಬಾರ
ನಿನ್ನ ಪ್ರೀತಿ ನಗರ ಸೇರಿಸಿ.
ನಮ್ಮೋಣಿ ಬಂಗಾರ, ಇದ್ದರು ದೂರ ದೂರ ನಿನ್ನ ಕಡೆ ನನನೆದರ. ಓಡಣ್ಣ ಹಾದ ಬಾರ ಮಾರಿ ತೋರಿಸಿ ಒಮ್ಮ್ಯಾರ. ನಮ್ಮೂರ ಗಿಳಿಬಾರ ನಮ್ಮೋಣಿ ಬಂಗಾರ, ಇದ್ದರು ದೂರ ದೂರ ನಿನ್ನ ಕಡೆ ನನನೆದರ.
ಮಾರಿ ನೋಡ್ತೀನೋ ಮ್ಯಾರ, ನಮ್ಮೂರ ಗಿಳಿಬಾರ, ನಮ್ಮ ಓಣಿ ಬಂಗಾರ.
ಸ್ಟಾಪ್ ಸ್ಟಾಪ್ ಇವ್ರನ ಸ್ಟಾಪ್. ಇವ್ ಮಂಗ್ಯಾನ ಮಕ್ಕಳಿಗೆ ಬಿಟ್ರೆ ಬೆಳತನ ಹೆಂಗ ಕುಣಿತಾರ? ಇಬ್ರ ಒಬ್ರು ಮಾಡ್ಕೊಂತಾರೋ ಏನ್ ನನ್ನ ಮಗಳನ್ನ ಬ್ಯಾರೆದವ್ರ ಕೊಟ್ಟು ಮಾಡ್ಕೊಳ್ರಿ.
ಇಬ್ರು ಮಾಡ್ಕೊ ಅಂದ್ರೆ ಇಬ್ರು ಮಾಡ್ಕೊ ಅಂತೇನು?
ಇಬ್ರು ಕೊಡಕ್ ಸಾಧ್ಯ ಇಲ್ಲ. ಇಬ್ಬರು ಮಾಡ್ಕೊಂಡೆ ಅಂದ್ರ ಅಲ್ಲಿ ಹೊರಗ ಗುಡಿಯಾಕೊಂತ ತಟ ತಟ ಸೋರ್ಸ್ಕೊಂತ ಕುಂತ ಬಿಡ್ತಾರ ಆ ಮಕ್ಕಳ.
ಉಳಿಲಿಲ್ಲ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳೆತನ.
ದಿನ
ಉಳಿಲಿಲ್ಲ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳೆತನ. ಉರಿಯುವ ಬೆಂಕಿಯಾಗ ಕಾಸೇದ ಕಷ್ಟಕ್ಕ ತಂದು ಸಂಗಾತ.
ಕಟ್ಟಿಕೊಂಡಿ
ಗೆಳತಿ ಬಾನಿಂಗ ನಿಮಗ್ ಸಾಕು ಬೇ ಅವ್ವ, ಸಾಕವ್ವ ಕುಣ್ದಿದ್ದ. ನಿನ್ನ ಮನೆಗೆ ಹೋಗುನು. ಯಪ್ಪ ಸಂಜೆ ಮಗನ ಹೆಂಗ ಅನಸ್ತತಿ ಹೇಳಿ ನಿಂದರಚಿ.
ಒಂದು ಊರಲಿ
ಯಪ್ಪ ಹಾಡ ಬ್ಯಾಡ ಓ ಮರಾಯ.
ಕೊನೆ ಬೀದಿಲಿ ಒಬ್ಳು ನಿಂತಳು ಮುದ್ದು ದೇವತೆ.
ಜಮಖಂಡಿ ಲಕ್ಷ್ಮಿ ಬಂದಾಳ ಓ ಮರಾಯ.
ಮಣಕ ಬಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ. ಮಣಕ ಬಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ. ಮುದ್ರಿ ಕಟ್ಟಿಲ್ಲ ಇದಕ ನನಗ ಕೊಡತೀನಿ ಅಂತಾಳ ಪದಕ. ನಿಂದು ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಹೋಗುನು ಅಂತಾಳ ಎತ್ತಾಗ. ನಿಂದು ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಹೋಗುನು ಅಂತಾಳ ಎತ್ತಾಗ.
ಬರೇ ಇದು ಆಗೋದ, ತಾಳಿ ಕಟ್ಟಿ ಏನಾರ ಬಾಳೆ ಮಾಡೋದು.
ಅಲ್ಲಿ ಬೇ ಮಗಳ ಬಾ ಅವಸರ ಇದ್ದಂಗ ಐತಲ್ಲಿ ಮಗಗ.
ಅಪ್ಪ ನೋಡಲ್ಲಿ ಹಿಂಗ್ ಮಾಡ್ರಿ, ಬರ್ರಿ ಬರ್ರಿ ಇಬ್ರು ಬರ್ರಿ, ಬಗೆಹರಿಸ್ತೀನಿ ಬರ್ರಿ, ಹಿಂಗ್ ಮಾಡ್ರಿ.
ಆಹಾ ಏ ಇಬ್ರು ಬರ್ರಿ.
ಅವ್ ಎರಡು ಜಗಳಾಡ್ಲಿ,
ಹಾ ನಾವಿಬ್ರು ಮನಿಗೆ ಹೋಗ್ಬಿಡು ಬೇ ಬಾ ಮಗಳ.
ಆಮ್ಯಾಗ ನಿಂತ್ ಹೊಯ್ಕೊಂಡ್ ನನ್ ಮೇಲೆ.
ನಿಂತ ಲಾಪ್ ಗುಲಾಬ್ ಹೋಗ್ಕೊಲಿ ಈಗೇನ.
ಏ ಬರ್ರಿ ಇಬ್ರು ಹಾಕ್ ಬರ್ರಿ.
ಏ ಇಬ್ರು ಹಾಕ್ ಬರ್ರಿ, ಇಬ್ರು ಹಾಕ್ರಿ.
ಹೇಳೋ ಮಾವ, ಹೇಳ ಏನತ್ತೀಗ?
ಹಾಕ ಅಲ್ಲಿ ಹಾಕಿ ನೋಡ, ಕರ್ಕೊಂಡ್ ಹೊಂಟ್ನ. ಇಲ್ಲಿ ಮಾತಾಡುತ್ತೆ, ಅಲ್ಲಿ ಕರ್ಕೊಂಡ್ ಹೊಂಟಾನ.
ಅವಾಗ ಕರ್ಕೊಂಡು ಹೋಗ್ಲಿ ಬಿಡು. ನಾ ಎಲ್ಲ ಮಾಡಿ ಮುಗಿಸಿ ಎಲ್ಲ ಸರ್ವಿಸ್ ಮಾಡಿ ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಟ್ಟು ಕಳಿಸ್ಬಿಟ್ಟಿನಿ.
ಕೈ ಬಿಟ್ಟಿ, ಕೈ ಬಿಟ್ಟೇನ?
ಹೋಯ್ಲಿ, ನಾ ಒರಿಜಿನಲ್ ಗಾಡಿ ಹುಡುಕ ಬಿಡ್ತಿಲ್ಲ ಅಪ್ಪ ಶೆಟ್ಟಿ.
ನೆಕ್ಸ್ಟ್ ತರ್ಸನ್ ತೋರು ಅಳಿದೇವ್ರ. ನಡಿ ನಡಿ ಹೋಗೋಣ.
ಬಾರೋ ಮಾವ, ಶೆಟ್ಟಿ ಮಾವ, ಹೋಗ್ಬಿಡು ಬಾ.
ಮುಂದೆ 3 ವರ್ಷಕ್ಕೆ ನೋಡು ನೀ ಮಕ್ಕಳ ತಿಂಡಿ.